ಏನಾಗಲ್ಲ ಬಿಡಪ್ಪ, ಯಾವತ್ತೂ ತಗೊಳ್ಳೋ. ಏನದು ತೋರಿಸು, ತೋರಿಸು. ಬೊಟ್ಟಿಕ್ಕೋ ಬಂದೆ. Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಾನು ನೈಟು ಊರಿಂದ ಹೊರಟು ಬಂದಾಗಲೇ ಹತ್ತು ಗಂಟೆ ಆಗಿತ್ತು. ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ನಿಮಗದು. ಅಪ್ಪಂಗೆ ಸ್ವಲ್ಪ ಹೊಟ್ಟೆ ನೋವು ಜಾಸ್ತಿ ಆಗಿಬಿಟ್ಟಿತ್ತು, ಹಂಗಾಗಿ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ತುಂಬ ನೋವು ತಿಂದರು. ಅದನ್ನ ಕ್ಲಿಪ್ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ನಿಮ್ಮ ಜೊತೇಲಿ. ಏನಕ್ಕೆ ಅಂತ ಗೊತ್ತಿಲ್ಲ, ಸ ಸ್ವಲ್ಪ ಅವಾಗವಾಗ ಹೊಟ್ಟೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಹೊಟ್ಟೆ ನೋವು ಬರ್ತಾ ಇರೋದಂತೆ. ನಿನ್ನೆ ಅಂತೂ ತುಂಬ ಜಾಸ್ತಿನೇ ಆಗೋಯ್ತು. ಅವಾಗ ಪಾಪು ಶ್ ಅವಾಗ ಹಾಸ್ಪಿಟಲ್ ಕರ್ಕೊಂಡು ಹೋದೆ. ಅಲ್ಲಿಂದ ಬಂದಮೇಲೆ ಸ್ವಲ್ಪ ಬೇಜಾರಾಗೋಯ್ತು. ಹಂಗಾಗಿ ವೀಡಿಯೋಸು ಕಂಟಿನ್ಯೂ ಮಾಡಲೆ, ನಾನು ಅಲ್ಲಿಗೆ ಸ್ಟಾಪ್ ಮಾಡಿದೆ. ಅಣ್ಣ ಆಮೇಲೆ ಊರಿಗೆ ಹೋಗೋಣ, ಬ್ಯಾಂಗ್ಳೂರ್ಗೆ ಹೋಗೋಣ, ಬರ್ತೀಯಾ ಇಲ್ಲೇ ಇರ್ತೀಯ ಅಂದರು. ಇನ್ನೇನು ಹಸ್ಬೆಂಡ್ಗೆ ಮತ್ತು ಅಣ್ಣಂಗೆ ಸುಮ್ಮನೆ ಹಿಂಸೆ ಆಗುತ್ತೆ ಊಟಕ್ಕೆ ಎಲ್ಲ ಅಂದ್ಬಿಟ್ಟು, ಮನೇನೂ ಕೂಡ ಒಂದು ಹೆಣ್ಮಕ್ಳಿಲ್ಲ ಅಂದರೆ ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಹಸ್ಬೆಂಡು ನೆನ್ನೆ ಎಲ್ಲ ವಾರ ಎಲ್ಲ ಮಾಡ್ಕೊಂಡಿದ್ರು. ಮನೆ ಹತ್ರ ಹೋಗೋಣ, ಇನ್ನೇನು ಅಮ್ಮ ಸ್ವಲ್ಪ ಹುಷಾರಾಗಿದ್ದರು, ಪರವಾಗಿಲ್ಲ ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋ ಥರ ಆಗಿದ್ರಲ್ಲ, ಹಂಗಾಗಿ ಇನ್ನೇನು ಹೋಗೋಣ ಅಂದ್ಬಿಟ್ಟು ನಾನು ನೈಟ್ ಬಂದಾಗಲೇ ಹತ್ತು ಗಂಟೆ ಹತ್ತುವರೆ ಆಗಿತ್ತು ಅನಿಸುತ್ತೆ. ವೀಡಿಯೋ ಏನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ ನಿಮ್ಮ ಜೊತೆ. ಏನು ಅಂದರೆ ಅಲ್ಲಿಗೆ ಅಪ್ಪನ ಕರ್ಕೊಬಂದಿದ್ದು ಅಷ್ಟೇ, ವೀಡಿಯೋ ಏನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆಯಿಂದ ಕೆಲಸ ಮಾಡಿಕೊಂಡು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು, ವಾಶ್ ಮಾಡಿಕೊಂಡು ಕೆಲಸ ಮಾಡಿಕೊಂಡೇ ಆಯಿತು. ವಾರನೂ ಕೂಡ ಪೂಜೆನೂ ಕೂಡ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಇವತ್ತು ಗುರುವಾರ, ಹೂವು ಇರಲಿಲ್ಲ, ಅಣ್ಣ ಬಂದಿರಲಿಲ್ಲ. ಹೂದಣ್ಣ ಆಲೇ ಒಂದು ಮೂರ್ನಾಲ್ಕು ದಿವಸದಿಂದ ಬರ್ತಾ ಇಲ್ವಂತೆ, ರೈಟ್ ಜಾಸ್ತಿ ಆಗಿದೆಯಾ ಅಂತ ಏನೋ ಗೊತ್ತಿಲ್ಲ. ಹಸ್ಬೆಂಡು ತಗೊಬರ್ತಾರೇನೋ ಅಂತ ವೆಯ್ಟ್ ಮಾಡ್ತಿದ್ದೆ. ಹೇಳೋದು ಕೂಡ ಮರ್ತೋದೆ, ಮತ್ತು ಅವರು ತರ್ತಿರ್ಲಿಲ್ವಾ ಅಂತ ಗೊತ್ತಿಲ್ಲ, ಹೇಳೋದು ಮರ್ತಿದ್ನಲ್ಲ. ಹಂಗಾಗಿ ಇವಾಗ ಸಂಜೆ ಅಲ್ಲಿ ಐದೂವರೆ ಆಗಿದೆ. ಈಗ ಸ್ನಾನ ಮಾಡಿಕೊಂಡು ನೆಲ ಎಲ್ಲ ಬೆಳಗ್ಗೆನೆ ಒರೆಸಿಟ್ಕೊಂಡಿದ್ದೆ. ನೋಡೋಣ ಊದಣ್ಣ ಬರ್ತಾರೇನೋ ಬರ್ತಾರೆ ಅಂತ ವೆಯ್ಟ್ ಮಾಡ್ತಿ ಬರಲಿಲ್ಲ. ಹಂಗಾಗಿ ಇವಾಗ ಪೂಜೆ ಮುಗಿಸ್ಕೊಳ್ಳೋಣ, ಆಲೇ ಟೈಮ್ ಆಗ್ತಾ ಬರ್ತಾ ಇದೆಯಲ್ಲ ಅಂದ್ಬಿಟ್ಟು ಹೂವು ತಗೊಬರೋಣ ಅಂತ ಹೋಗ್ತಾ ಇದ್ದೀನಿ. ಹಂಗಾಗಿ ನಿಮ್ಮನ್ನ welcome ಕೂಡ ಮಾಡೋಕ್ಕಾಗಿರ್ಲಿಲ್ವಲ್ಲ, ಹಾಗಾಗಿ ಸಿಕ್ತೆ ಅಷ್ಟೇ. ಈಗಿನ್ನೇನಿಲ್ಲ, ಫ್ರೆಶ್ ಆಗಿದ್ದೀನಿ, ಹೂವು ತಗೊಬಂದು ಪೂಜೆ ಮುಗಿಸ್ಕೊತೀನಿ. ಇವತ್ತೇ ಅಂದರೆ ಗುರುವಾರ ಬೆಳಗ್ಗೆನೇ ಪೂಜೆ ಮಾಡ್ಕೊಂಡ್ಬಿಡ್ತಿದ್ದೆ, ಇವತ್ತು ಸ್ವಲ್ಪ ಲೇಟೇ ಆಗೋಯ್ತು. ಸಂಜೆ ಪೂಜೆ ಮುಗಿಸ್ಕೊತೀನಿ, ಏನಾಗಲ್ಲ. ಇನ್ನೇನಿಲ್ಲ, ಅಡುಗೆ ಮಾಡ್ಕೊಬೇಕು, ಏನು ಮಾಡಬೇಕು ಏನಿಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ತುಂಬ ಬೇಜಾರಾಗ್ತಿದೆ, ಅಪ್ಪನ ಕೂಡ ಜಾಸ್ತಿ ಹುಷಾರಿರ್ಲಿಲ್ವಲ್ಲ, ಹಂಗಾಗಿ ಸ್ವಲ್ಪ ಬೇಜಾರೇ ಆಗೋಯ್ತು, ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಅಷ್ಟು ಬೇಜಾರಾಗ್ಬಿಡ್ತು. ಇವತ್ತು ಎಷ್ಟಾಗುತ್ತೋ ಅಷ್ಟು ನಿನ್ನೆದು ಇವತ್ತಿಂದು ಎರಡು ಕೂಡ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ವಾಚ್ ಮಾಡಿ ಅಂತ ಕೇಳ್ತೀನಿ. ಏನಿಲ್ಲ ಫ್ರೆಂಡ್ಸ್, ತುಂಬ ಸಪೋರ್ಟ್ ಮಾಡ್ತಾಯಿರೋ ನಿಮ್ಮ ಸಪೋರ್ಟಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಅಂದರೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ನ ಅಂತ ಕೇಳ್ಕೊತೀನಿ. ನನ್ನ ಮಗ ಈಗ ಬ್ರಷ್ ಮಾಡ್ತಾಯಿದ್ದಾನೆ, ಏನು ಹೇಳೋದು ಅವನಿಗೆ, ಸ್ನಾನ ಮುಗಿಸ್ಬಿಟ್ಟು ಬ್ರಷ್ ಮಾಡ್ತೈತೆ. ತುಂಬ ಸೆಕೆ, ತುಂಬ ಅಂದರೆ ತುಂಬ ಸೆಕೆ ಆಗ್ತಿದೆ. ಇನ್ನೇನಿಲ್ಲ ಫ್ರೆಂಡ್ಸ್, ಹೂವು ತೊಗೊಬರ್ಬೇಕು, ಹೂವು ತೊಗೊಬಂದು ಪೂಜೆ ಮುಗಿಸ್ಕೊತೀನಿ.
ಫ್ರೆಂಡ್ಸ್ ನೋಡಿದ್ರಲ್ಲ, ಹಾಸ್ಪಿಟಲ್ ಕರ್ಕೊಬಂದಿದ್ದೀನಿ. ತುಂಬ ವರ್ಷಗಳಿಂದ ಹೊಟ್ಟೆ ನೋವಿತ್ತು, ಆದರೂ ಒಂದು ವರ್ಷ ಒಂದಷ್ಟು ವರ್ಷದಿಂದ ಗ್ಯಾಪ್ ಆಯಿತು, ಒಂದು ಐದು ವರ್ಷದಿಂದ ಗ್ಯಾಪ್ ಆಯಿತು. ಆಮೇಲೆ ತಿರ್ಗಾ ಈಗ ಸ್ವಲ್ಪ ವಯಸ್ಸಾದಂಗೆ ನರ ವೀಕ್ನೆಸ್ ಆದಂಗೆ ತಿರ್ಗಾ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದು ಹೊಲ್ದತ್ರ ಹೋಗ್ಬಿಟ್ಟು ಕೆಲಸ ಮಾಡ್ಕೊಬಂದರೆ, ತುಂಬ ದೂರ ನಡೆದ್ರೆ ಅದು ಹೊಟ್ಟೆ ನೋವು ಸ್ಟಾರ್ಟ್ ಆಗಿಬಿಡುತ್ತೆ. ನಾನು ಅಣ್ಣ ಎಲ್ಲ ಹೇಳಿದ್ವಿ ಹೋಗ್ಬಿಟ್ಟು ಬರೋಣ ಬಾ ಹಾಸ್ಪಿಟಲ್ಗೆ ಅಂತ. ಓ ಹೋದ್ಸಲಿ ಬಂದಿದ್ದಾಗೆಲ್ಲ ಅಣ್ಣ ಹೇಳಿದ್ರು ಬೆಂಗಳೂರಲ್ಲೇ ತೋರಿಸ್ತೀನಿ ಬಾ ಅಂತ ಕರೆದಿದ್ಕು ಅಪ್ಪ ಬರಲಿಲ್ಲ. ಅವರು ಹಾಸ್ಪಿಟಲ್ಗೆ ಬರೋಕ್ಕೆ ಇಷ್ಟಪಡಲ್ಲ ಅಂತ ಹೇಳ್ಬೋದು, ಬಂದಿರಲಿಲ್ಲ. ಈಗ ತುಂಬ ಹೊಟ್ಟೆ ನೋವು ತಡೆಯೋಕ್ಕಾಗದಿರೋಷ್ಟು ಹೊಟ್ಟೆ ನೋವು ಬಂತೋ ಏನೋ ಗೊತ್ತಿಲ್ಲ. ಆದಮೇಲೆ ಅಪ್ಪನೇ ಕರೆದ್ರು, ಹೋಗ್ಬಿಟ್ಟು ಬರೋಣ ಬರ್ತೀಯ ಹಾಸ್ಪಿಟಲ್ಗೆ, ಇಲ್ಲ ಒಬ್ಬನೇ ಹೋಗ್ಬಿಟ್ಟು ಬರಲ್ಲ ಅಂದರು. ನಾನು ಹೆಂಗೆ ಹೊಟ್ಟೆ ನೋವು ಇಟ್ಕೊಂಡು ಅವರು ಸ್ವಲ್ಪ ವೀಕ್ನೆಸ್ ಆಗಿದ್ದಾರಲ್ಲ, ಹಂಗಾಗಿ ಹೆಂಗೆ ಒಬ್ಬರನ್ನೇ ಕಳ್ಸೋಕ್ಕಾಗುತ್ತೆ, ನಾನು ಬರ್ತೀನಿ ನಡೀರಿ ಅಂತ ಕರ್ಕೊಬಂದೆ. ಆಟೋ ಮಾಡಿಕೊಂಡೇ ಹೋಗೋಣ ಅಂದಿದ್ದಕ್ಕೆ ಸ್ವಲ್ಪ ಲೈಟಾಗಿತ್ತೇನೋ ಅವಾಗ ಹೊಟ್ಟೆ ನೋವು, ಇಲ್ಲ ಬೈಕಲ್ಲೇ ಹೋಗೋಣ ಬಾ ಅಂತ ಕರ್ಕೊಬಂದರು. ಹಂಗಾಗಿ ಬಂದ್ವಿ. ಅವ್ರಿಗೇನು ಇಂಜೆಕ್ಷನ್ ತೊಗೊಂಡು ಜಾಸ್ತಿ ಇಂಜೆಕ್ಷನ್ ಎಲ್ಲ ತೊಗೊಳ್ಳಲ್ಲ, ರೇರು, ಎಲ್ಲೋ ಒಂದೆರಡು ಮೂರು ವರ್ಷಕ್ಕೆ ಒಂದ್ಸಲಿ ತೊಗೋತಾರೋ ಇಲ್ವೋ ಅದು ಗೊತ್ತಿಲ್ಲ. ಈಗ ಹೊಟ್ಟೆ ನೋವು ಇದ್ದಿದ್ದರಿಂದ ಅವ್ರು ಇದೇ ಇದಕ್ಕೆ ಹಾಸ್ಪಿಟಲ್ಗೆ ಬರಲ್ಲ ಅನ್ನೋದು, ಅವ್ರಿಗೆ ಇಂಜೆಕ್ಷನ್ ಆಗೋದೇ ಇಲ್ಲ. ಸ್ವಲ್ಪ ನರಕ್ಕೆ ಇಂಜೆಕ್ಷನ್ ಹಾಕಿದ್ರು. ಅದೆಲ್ಲ ಆದಮೇಲೆ ಒಂದು ಸ್ವಲ್ಪ ಹಣ್ಣು, ತರಕಾರಿ, ಸೊಪ್ಪು ಹೇಳಿದ್ರಮ್ಮ, ಗೋಧಿ ಹಿಟ್ಟು ಸ್ವಲ್ಪ ಇಲ್ಲ ಎಲ್ಲ ತೊಗೊಬಾ ಅಂತ. ನಾನು ತೋರಿಸ್ತಾ ಇದ್ದೀನಲ್ಲ ಬುಟ್ಟೆ, ಅದು ಸಿಕ್ಸ್ಟಿ ರುಪೀಸ್ ಹೇಳಿದ್ರು, ನಾನು ಫಾರ್ಟಿ ರುಪೀಸ್ ಕೊಟ್ಟು ತೊಗೊಂಬಂದೆ. ನನಗೆ ಬೇಕಾಗುತ್ತೆ, ಹೂವು ಆದರೂ ಆಗುತ್ತೆ, ಫ್ರೂಟ್ಸ್ ಆದರೂ ತುಂಬಿಕಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡು ಬಂದೆ. ಅದೆಲ್ಲ ಆದಮೇಲೆ ಬೈಕ್ ರ್ಯಾಲಿ ನೋಡ್ತಾ ಇದ್ದೀರಲ್ಲ ನೀವು, ನಾನು ಈ ಪಕ್ಷ ಆ ಪಕ್ಷದ್ದು ಅಂತ ತೋರಿಸ್ತಾ ಇಲ್ಲ, ಸುಮ್ಮನೆ ಹೋಗ್ತಿತ್ತಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ತಗೋ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಬೈಕ್ ರ್ಯಾಲಿ ಹೋಗ್ತಿತ್ತು, ಡಾಕ್ಟರ್ ಮಂಜುನಾಥ್ ಸರು ಬಂದಿದ್ರಂತೆ, ಹಂಗಾಗಿ ಹೋಗಿದ್ರು.
ಏನು ಬೇಡ ಕುಕ್ಕುರೆ, ಏನು ಬೇಡ ಕುಕ್ಕುರೆ.
ಹೂವು ತಗೊಬರಕ್ಕೆ ಹೋಗ್ತಿದ್ವಲ್ಲ, ಹಂಗೆ ನಮ್ಮನೆ ನಿಯರೇ ಇದೆ ಗಣೇಶನ ದೇವಸ್ಥಾನ, ಅಲ್ಲಿ ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಹಂಗಾಗಿ ನಾವು ಕೂಡ ಪ್ರಸಾದ ತೊಗೊಂಡು ಮಂಗಳಾರತಿ ತೊಗೊಂಡು ಹೋಗೋಣ ಅಂದ್ಬಿಟ್ಟು ನಾನು ನನ್ನ ಮಗ ಇಬ್ಬರು ದೇವಸ್ಥಾನದೊಳಗಡೆ ಹೋಗಿ ಮಂಗಳಾರತಿನೂ ಕೂಡ ಮಾಡಿಕೊಟ್ರು. ಈಗ ರೀಸೆಂಟಾಗಿ ಒಂದು ಸಿಕ್ಸ್ ಮಂತ್ ಆಗಿರ್ಬೇಕಷ್ಟೇ ಇದು, ಸಾರಿ ಒನ್ ಇಯರ್ ಆಗಿರಬೇಕು ಓಪನ್ ಆಗಿದ್ದು, ಒನ್ ಇಯರ್ ಆಯಿತು ಅನಿಸುತ್ತೆ. ಪೂಜೆನೂ ಕೂಡ ಎಲ್ಲ ಮಾಡಿಕೊಟ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವೂ ಮಂಗಳಾರತಿ ಎಲ್ಲ ತೊಗೊಂಡು ಆಮೇಲೆ ಸಿಹಿ ಪೊಂಗಲ್ ಮಾಡ್ಕೊಬಂದಿದ್ರು. ಸಿಹಿ ಪೊಂಗಲ್ಲು ಎಲ್ಲ ಪ್ರಸಾದ ಎಲ್ಲ ತೊಗೊಂಡು ತಿಂದ್ಕೊಂಡು ಒಂದು ರೌಂಡು ದೇವ್ ದೇವ್ ಒಂದು ರೌಂಡ್ ಬಂದ್ವಿ. ದೇವ್ರ ಪ್ರದಕ್ಷಿಣೆ ಹಾಕ್ಕೊಂಡು ಫುಲ್ಲು ಒಂದು ರೌಂಡ್ ಬಂದು ಆಮೇಲೆ ತಿರ್ಗಾ ಕೈ ಮುಕ್ಕೊಂಡು ಹೂವು ತೊಗೊಬರಕ್ಕೆ ಹೋಗೋಣ ಅಂದ್ಬಿಟ್ಟು ನನ್ನ ಮಗನ್ನ ಕರ್ಕೊಂಡು ಹೋಗೋಣ ಅಂತ ಹೊರಟಿದ್ದೀನಿ. ತುಂಬ ಅಂದರೆ ತುಂಬ ಹೂದ ರೇಟ್ ಜಾಸ್ತಿ ಆಗಿಬಿಟ್ಟಿದೆ. ಅವಾಗೆಲ್ಲ ಒಂದು ಕೆ ಜಿ ಇಪ್ಪತ್ತು ರೂಪಾಯಿ ಇದ್ದರೆ ಇವಾಗ ನೂರು ಗ್ರಾಮ್ ಐವತ್ತು ರೂಪಾಯಿ. ಏನು ತೊಗೊಳ್ಳೋದು ಏನು ಬಿಡೋದು ಒಂದು ಗೊತ್ತಿಲ್ಲ.
ಎಲ್ಲೋಗಿದ್ದೆ ನೀನು? ಮಾಮಿಗೆ ಹೋಗಿದ್ದೆ, ಬೊಟ್ಟಿಕ್ಕೋ ಬಂದೆ. ಹಾಂ, ಹೌದಾ? ಹೂವು ತಗೊಬಂದ ಮಾಮಿಗೆ? ಎಲ್ಲಿ? ಎಷ್ಟೊಂದು ರೈಟ್ ಆಗಿಬಿಟ್ಟಿದೆ, ಗಗನಕ್ಕೆ ಏರ್ಬಿಟ್ಟೈತಿ ಹೂದ ರೇಟು, ಮಾತಾಡ್ಸೋಕ್ಕೆ ಆಗ್ತಿಲ್ಲ. ನೂರು ಗ್ರಾಮ್ ಐವತ್ತು ರೂಪಾಯಿ. ತೋರಿಸ್ತೀನಿ ನಾನು ಮನೆಗೆ ಹೋಗಿ. ತುಂಬ ರೇಟ್ ಜಾಸ್ತಿ ಆಗ್ಬಿಟ್ಟೈತೆ, ಏನೂ ತಗೊಳಕ್ಕಾಗ್ತಾಯಿಲ್ಲ. ಒಳ್ಳೈತಾ ಅಂಬಾ? ಹೌದಾ? ಆಂಟಿರ್ ಮನೆಗೆ ಹೋದರೆ ಅಂಬ ಕೊಡ್ತಾರೆ ನಿನಗೆ. ಹ್ಞೂ, ಹೋಗ್ತೀಯಾ? ಏನದು ತೋರಿಸು, ತೋರಿಸು. ಹ್ಞೂ, ಬೊಟ್ಟು ಎಲ್ಲಿ ನಿಂದು? ಬೊಟ್ಟು, ವಾವ್. ಯಾವ ದೇವಸ್ಥಾನಕ್ಕೆ ಹೋಗಿದ್ದಪ್ಪ ನೀನು? ಗಣೇಶ. ಹ್ಞೂ, ಗುಡ್ ಬಾಯ್. ಹ್ಞೂ, ಗಣೇಶನ ದೇವಸ್ಥಾನಕ್ಕೆ ಹೋಗಿದ್ದ. ಹ್ಞೂ, ಮನೆ ಹತ್ರ ಬಂದೋ. ಮನೆ ಸಿಕ್ತಲ್ಲ.
ಹೂವು ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಆಲೇ ಸಿಕ್ಸ್ ಆಗಿತ್ತಾ ಏನೋ ಅಂತ ಗೊತ್ತಿಲ್ಲ, ಟೈಮೇನು ನೋಡಲಿಲ್ಲ ನಾನು. ಹೂವು ಅಂದರೆ ಒಂದು ಮೊಳ ಐವತ್ತು ರೂಪಾಯಿ ಅಂತ ಅಂದರು. ಒಂದು ಮೊಳ ತೊಗೊಂಡಿದ್ರೆ ಬೆಟರ್ ಅಂತ ಅನ್ನಿಸ್ಬಿಡ್ತು. ಮನೆಗೆ ಬಂದಿದ್ದ ತಕ್ಷಣ ಕಟ್ಟಿದ್ರೆ ಒಂದು ಮೊಳನೂ ಬರಲಿಲ್ಲ ಅದು ಐವತ್ತು ರೂಪಾಯಿನ ಹೂವು. ಅಂದರೆ ನೂರು ಗ್ರಾಮ್ ಐವತ್ತು, ಒಂದು ಮೊಳ ತೊಗೊಂಡ್ರು ಐವತ್ತು ರೂಪಾಯಿ ಅಂದರು. ನಾನು ಅಂದರೆ ಬಿಡಿ ಹೂವು ತೊಗೊಂಡ್ರೆ ಏನೋ ಜಾಸ್ತಿ ಬರ್ಬೋದೇನೋ ಅಂತ ತೊಗೊಂಡೆ, ಅದೊಂದು ಮೊಳ ಬರಲೇ ಇಲ್ಲ ಬಿಡಿ. ಟ್ವೆಂಟಿ ರುಪೀಸ್ಗೆ ಮಲ್ಲಿಗೆ ಹೂವು ಹಾಕಿಸ್ಕೊಂಡೆ, ಅದು ಒಂದೂವರೆ ಮೊಳ ಮೇಲೆ ಬಂತು. ಅದೇ ಹೂವು ದೇವ್ರಿಗೆಲ್ಲ ಇಟ್ಟು ಪೂಜೆ ಮಾಡೋಂಗೂ ಆಯಿತು. ಇನ್ನು ಬಿಡಿ ಹೂವು ಎಲ್ಲ ಕೆಳಗಡೆ ಎಲ್ಲ ಇತ್ತಲ್ವ, ಅದೆಲ್ಲ ತುಳಸಿ ಗಿಡದ ಕೆಳಗಡೆ ಹಾಕಿ ಆಮೇಲೆ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡೆ ನಾನು. ನೋಡಿ, ರಾಘವೇಂದ್ರ ಸ್ವಾಮಿಗೆ ಮತ್ತು ಕಳಸಕ್ಕೆ, ಅನ್ನಪೂರ್ಣೇಶ್ವರಿ ತಾಯಿಗೆ ಇಷ್ಟಕ್ಕೆ ಮಾತ್ರ ಮಲ್ಲಿಗೆ ಹೂವು ಆಯಿತು. ಅದೇ ಒಂದೂವರೆ ಮೊಳ ಆಗಿತ್ತು. ಮಲ್ಲಿಗೆ ಹೂವು ರಾಘವೇಂದ್ರ ಸ್ವಾಮಿಗೆ ತುಂಬಾ ಪ್ರಿಯ ಅಂತಲೇ ಹೇಳ್ಬೋದು. ತುಂಬ ಅಂದರೆ ಇಷ್ಟು ಹೂವನಾದ್ರೂ ಮಲ್ಲಿಗೆ ಹೂವನ್ನೇ ಇಟ್ಟು ಪೂಜೆ ಮಾಡಿದ್ರೆ ತುಂಬ ಅದು ಶ್ರೇಷ್ಠ ಅಂತಲೇ ಹೇಳ್ಬೋದು. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ.
ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡೆ. ಆಲೇ ಸಿಕ್ಸ್ ತರ್ಟಿ ಆಗಿದೆ. ಪೂಜೆ ಎಲ್ಲ ಮುಗೀತು. ಹೂವು ತೊಗೊಬಂದು ಹೂವು ಎಲ್ಲ ಕಟ್ಟಿ ಬಿಡುವನ್ನೇ ತೊಗೊಬಂದಿದೆ. ಇಲ್ಲ ಅಂತ ಅಂದರೆ ಒಂದು ಮೊಳ ಐವತ್ತು ರೂಪಾಯಿ ಹೇಳ್ತಿದ್ರು, ಅದಕ್ಕೂ ಐವತ್ತೇ ಆಗಿತ್ತು. ಸ್ವಲ್ಪ ಜಾಸ್ತಿ ಬರ್ತವೆ ಅಂತ ಹೂವು ಎಲ್ಲ ಕಟ್ಕೊಂಡು ಮಲ್ಲಿಗೆ ಹೂವು ಒಂದೂವರೆ ಮೊಳದಷ್ಟು ಆಯಿತು. ಹೂವು ಎಲ್ಲ ಕಟ್ಟಿ ದೇವ್ರಿಗೆಲ್ಲ ಪೂಜೆ ಮಾಡಿ ಇನ್ನೇನಿಲ್ಲ ಫ್ರೆಂಡ್ಸ್. ಬಾಯಿ ನಿಂತ್ಕೊಳ್ಳೋದೇ ಒಂದು ಕೆಲಸ. ಇನ್ನೇನಿಲ್ಲ, ಸ್ವಲ್ಪ ಸಾಂಬಾರು ಮಾಡಿಕೊಂಡು ಊಟ ಮಾಡ್ಕೊಳ್ಳೋದಷ್ಟೇ. ಸಾಂಬಾರು ತರಕಾರಿ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಸಾಂಬಾರು ಮಾಡ್ತೀನಿ, ಸಾಂಬಾರು ಮಾಡಿ ಊಟ ಮಾಡೋದಷ್ಟೇ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ. ಸಾಂಬಾರು ರೆಸಿಪಿ ಅಂದರೆ ರೆಸಿಪಿ ಏನು ಶೂಟ್ ಮಾಡ್ಕೊಳ್ಳಲ್ಲ, ಏನು ಮಾಡಿದೆ ಏನು ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಂದರೆ ಲಾಂಗ್ ಆಗುತ್ತೆ ನೆನ್ನೆದು ಮತ್ತು ನೆನ್ನೆದು ಇದೆಯಲ್ವ, ಹಂಗಾಗಿ ಸಿಂಪಲ್ ಆಗಿದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಇವತ್ತು ನೆನ್ನೆದು ಮತ್ತು ಇವತ್ತಿಂದ ಎರಡದು ಕೂಡ ಅಪ್ಲೋಡ್ ಮಾಡ್ತೀನಿ. ಆದರೆ ಇವತ್ತು ಅಪ್ಲೋಡ್ ಮಾಡ್ತೀನಿ, ಆಗಿಲ್ಲ ಅಂದರೆ ನಾಳೆ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ವಾಚ್ ಮಾಡಿ.
ಸಾಂಬಾರು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ತರಕಾರಿ ಸಾಂಬಾರು ಮಾಡೋಣ ಅಂತ ನಾನೇನು ರುಬ್ಬೇನು ಹಾಕಲಿಲ್ಲ, ಹಾಗೇನೆ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಈರುಳ್ಳಿ, ಟೊಮೊಟೊ ಇಷ್ಟನ್ನು ಹಾಕ್ಕೊಂಡು ಬೀನ್ಸು, ಗೆಡ್ಡೆಕೋಸು, ಕ್ಯಾರೆಟು, ಬದನೆಕಾಯಿ, ಆಲೂಗೆಡ್ಡೆ ಇಷ್ಟು ಹಾಕಿ ಒಂದು ಸ್ವಲ್ಪ ಬೇಳೆ ಹಾಕ್ಕೊಂಡು ಎರಡು ವಿಷಲ್ ಕೂಗಿಸ್ಕೊಂಡೆ. ಕೂಗಿಸ್ಕೊಂಡಿದ್ದೆಲ್ಲ ಆದಮೇಲೆ ಒಗ್ಗರಣೆ ಹಾಕ್ಕೊಂಡೆ. ಸಾಸಿವೆ, ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಕೊಂಡು ಒಗ್ಗರಣೆ ಮಾಡಿಕೊಂಡು ರೈಸ್ ಮಾಡ್ಕೊಂಡಿದ್ದೆ. ನನ್ನ ಮಗಂಗೆ ತಿನ್ಸೋಣ ಅಂತ ಸ್ವಲ್ಪ ಎತ್ಕೊಂಡಿದ್ದೆ, ಖಾಲಿಯಾಗಿತ್ತು ಕುಕ್ಕರಲ್ಲಿ. ಮುದ್ದೆ ಇನ್ನೊಂದು ಬ್ಯಾಲೆನ್ಸ್ ಉಳಿದಿದ್ದೆ. ಹಸ್ಬೆಂಡು ಸ್ವಲ್ಪ ಹೊರಗಡೆ ಹೋಗಿದ್ರು, ಹಂಗಾಗಿ ಒಂದು ಮುದ್ದೆ ಇದೆ. ಫುಲ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ.
ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನಿಲ್ಲ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಏನಿದ್ರು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಂಗೆ ತುಂಬ ಬೇಕಾಗಿರೋದ್ರಿಂದ ಕೇಳ್ತಾ ಇದ್ದೀನಿ. ಓಕೆ, ಬಾಯ್ ಫ್ರೆಂಡ್ಸ್, ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನೊಂದಿಗೆ.